ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗು. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತೇನಪ್ಪ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ನಾವು ಸುಮಾರು ಎಲ್ಲ ಕೇಳ್ಪಟ್ಟಿದ್ದೀವಿ ಮತ್ತು ರಿಯಲ್ ಘಟನೆ ನಡೆದು ನೋಡಿದ್ದೀವಿ. ಏನಪ್ಪ ಅಂತಂದರೆ, ತಂದೆ ತಾಯಿಯರನ್ನ ಮತ್ತು ಮಗ ಸೊಸೆ ಸರಿಯಾಗಿ ನೋಡ್ತಿಲ್ಲ, ಅವ್ರನ್ನ ಹೊರಗಡೆ ಹಾಕೋದು ಮತ್ತು ಆಶ್ರಮಕ್ಕೆ ಸೇರಿಸೋದು, ಇವೆಲ್ಲ ತುಂಬ ಪೇಪರ್ಗಳಲ್ಲಿ ಇವತ್ತು ಮಾರ್ನಿಂಗ್ ನೋಡಿದಾಗ ತುಂಬ ಕಣ್ಣೀರು ಬಂತು ನನಗೆ. ಏನಪ್ಪ ಅಂತಂದರೆ, ಮಗ ಸೊಸೆ ಅತ್ತೆ ಮಾವನ ನೋಡ್ದೇ ಆಶ್ರಮಕ್ಕೆ ಹಾಕಿರೋದು ನಮ್ಮ ಶಿವಮೊಗ್ಗದಲ್ಲಿ, ಓಕೆನಾ? ಅದನ್ನು ನಾವು ಭಾರಿ ತುಂಬ ಬೇಜಾರಾಯಿತು. ಯಾಕೆ ನೀವು ತಂದೆ ತಾಯಿನ ಇಲ್ಲ ಅತ್ತೆ ಮಾವನೇ ಆಗಲಿ ಹೊರಗಡೆ ಹಾಕ್ತಿರಲ್ಲ, ಏನಕ್ಕೆ? ಅವರ ಸಾಕೋಕ್ಕೆ ನಿಮಗೆ ಏನು ತೊಂದರೆನ ಏನು? ಯಾಕೆಂದರೆ ಒಂದು ಹೆಣ್ಣಾಗಲಿ ಗಂಡಾಗಲಿ 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಸಾಕಿ ಬೆಳೆಸಿ ಓದಿಸಿ ಎಜುಕೇಷನ್ ಮಾಡಿ ಎಲ್ಲ ಬೆಳೆಸಿರ್ತಾರೆ. ಅದು ಮಾಡೋದು ತಪ್ಪಾ ನಿಮಗೆ? ನೀವು ಮದುವೆ ಆದ ತಕ್ಷಣ ಇಲ್ಲ ವೈಫ್ ಬಂದ ತಕ್ಷಣ ತಂದೆ ತಾಯಿನ ಮತ್ತು ಅವರ ಹೊರಗಡೆ ಹಾಕೋದು, ಬೇರೆ ಹಾಕೋದು, ಆಶ್ರಮ ಸೇರಿಸೋದು, ಇದು ಯಾವತ್ತೂ ನಾನು ಒಳ್ಳೆಯದಲ್ಲ ಅಂತ ನಾನು ಹೇಳ್ತಾಯಿದ್ದೀನಿ. ನಾನು ಕಣ್ಣಿಂದ ನೋಡಿರೋ ಘಟನೆ ಏನಪ್ಪ ಅಂತಂದರೆ, ನಾನು ಶಿವಮೊಗ್ಗದಲ್ಲಿ ಹೀಗೇ ಒಂದು ತಾಯಿ ಬೀದಿಗೆ ಬಂದು ಬೇಡ್ತಾ ಇತ್ತು, ಒಂದು ತುತ್ತು ಅನ್ನಕ್ಕೋಸ್ಕರ ಬೇಡ್ತಾ ಇದ್ದಾರೆ ಎಲ್ಲ. ಏನು ಅಂದರೆ ಅವರೊಂದು ಮಾತು ಹೇಳಿದ್ರು, ಏನು ಅಂತಂದರೆ, ಪಾಪ ನಾವೊಂದು ಅವ್ರಿಗೆ ಒಂದು ಊಟ ಕೊಡಿಸ್ದೆ, ಅವ್ರಿಗೆ ಊಟ ಏನೂ ಇಲ್ಲಪ್ಪ ಅಂತಂದರು. ಊಟ ಕೊಡಿಸ್ದೆ ನಾನು ಅವ್ರಿಗೆ, ಒಂದು ನಾನೇ ಪಾರ್ಸೆಲ್ ತಗೊಂಡು ಕೂಡ್ಸಿ ನೀರೆಲ್ಲ ಕೊಟ್ಟು ಅವ್ರಿಗೆ ಊಟ ಮಾಡಿಸ್ದೆ. ಎಷ್ಟು ದುಡ್ಡು ಅಂತ ನಾವೆಲ್ಲ ಲೆಕ್ಕ ಹಾಕಲ್ಲ. ಏನು ಅಂತ ಒಂದು ವಿಚಾರಣೆ ಮಾಡಿದೆ. ಅಲ್ಲಿ ಒಂದು ವೀಡಿಯೋ ಮಾಡಿದರೆ ನಂದು ತುಂಬ ಚೆನ್ನಾಗಿ ಓಡ್ತಿತ್ತೇನೋ, ಆದರೆ ಇಷ್ಟೆಲ್ಲ ಐಡಿಯಾ ಬರಲಿಲ್ಲ. ಮಗ ಸೊಸೆ ಎಲ್ಲ ಇದ್ದರು, ಹೊರಗಡೆ ಹಾಕಿದ್ದಾರೆ, ಅವ್ರನ್ನ ನೋಡ್ತಿಲ್ವಂತೆ ಪಾಪ. ನೋಡಿ, ತಂದೆ ತಾಯಿ ಬೀದಿಗೆ ಇಳಿಯೋ ಅವಸ್ಥೆ ವ್ಯವಸ್ಥೆಗಳು ಬಂದಿದ್ದಾವೆ. ನೋಡ್ತಿಲ್ಲ ಫ್ರೆಂಡ್ಸ್, ನಿಮಗೊಂದು ಕಳ್ಳು ಕಿರುಕಂತ ಅನ್ನಲ್ವ ನಿಮಗೆ? 9 ತಿಂಗಳು ಹೊಟ್ಟೆಲ್ಲಿ ಹೊತ್ತು ಸಾಕಿ ಸಲಿರ್ತಾರೆ. ಅದ್ರ ಆಸೆ ನಿಮಗೆ, ಅಮ್ಮ ಮತ್ತು ತಂದೆ ತಾಯಿ ಸಾಕಿದಾರೆ ಅಂತ ನಿಮಗೆ ಪಶ್ಚಾತ್ತಾಪನೇ ಇಲ್ವಾ? ಹೆಂಗೆ ನೀವು ದೂರ ಮಾಡ್ತೀರಾ? ಹೆಂಡ್ತೀರು ಬಂದ ತಕ್ಷಣ ಆಗುತ್ತಾ ಇದು ಈ ರೀತಿ? ನೀವೇನೋ ತಂದೆ ತಾಯಿನ ಈಗ ದೂರ ಮಾಡಿದಿರಾ, ನಿಮ್ಮ ನೆಕ್ಸ್ಟ್ ನಿಮ್ಮ ಹುಟ್ಟ ಮಕ್ಕಳು ಚೆನ್ನಾಗಿ ಬೆಳೆದು ಕೆಲ್ಸಕ್ಕೆ ಸೇರಿ ನಿಮ್ಮ ಮಗನಿಗೆ ಸೊಸೆ ಬಂದಾಗ ನಿಮ್ಮನ್ನೂ ಹಾಗೆ ಅದೇ ರೀತಿಯೇ ನಡ್ಕೋಗ್ತಾರೆ. ಪೀಳಿಗೆ ಮುಂದಕ್ಕೆ ಹಿಂಗೆ ಹೋಗ್ತಾ ಇರುತ್ತೆ. ನೀವು ತಂದೆ ತಾಯಿ ಅತ್ತೆ ಮಾವನ್ ನೋಡಲ್ಲ, ನಿಮ್ಮ ಮಕ್ಕಳು ನಿಮ್ಮ ನೋಡಲ್ಲ. ನೀವು ವಯಸ್ಸಾದ್ಮೇಲೆ ಮೂಲೆ ಕುತ್ಕೊಂಡ್ಮೇಲೆ ನಿಮ್ಮನ್ನೂ ಹಂಗೆ ಹಾಕಿದ್ಮೇಲೆ ನಿಮಗೂ ಪಶ್ಚಾತ್ತಾಪ ಪಡಲ್ವಾ ಹೇಳಿ? ಪಶ್ಚಾತ್ತಾಪ ಪಡ್ತೀರಾ ಪಡಲ್ವಾ ನೀವು ಹೇಳಿ?
ಇದೇ ಪೀಳಿಗೆಲಿ ನೀವು ನೋಡಲ್ಲ, ನಿಮ್ಮ ಮಕ್ಕಳು ನೋಡಲ್ಲ, ಅವ್ರ ಮಕ್ಕಳು ನೋಡಲ್ಲ, ಮುಂದಕ್ಕೆ ಹೋಗ್ತಾ ಇರ್ತದೆ. ತಂದೆ ತಾಯಿನ ಯಾವತ್ತೂ ನೀವು ಬೀದಿ ಹಾಕ್ಬಿಟ್ರೆ, ಆಶ್ರಮಕ್ಕೆ ಹಾಕ್ಬಿಟ್ರಿ. ಯಾಕೆನಾ ಅವ್ರು ನಿಮಗೆ ಜನ್ಮ ಕೊಟ್ಟಿರ್ತಾರೆ, ಓಕೆನಾ? ನಿಮ್ಮ ಜನ್ಮ ಕೊಟ್ಟು ನಿಮಗೆ ಭಿಕ್ಷೆಯಾಗಿ ಬಿಟ್ಟಿರ್ತಾರೆ. ನೀವು ಅವ್ರನ್ನೇ ಎಲ್ಲ ಆಸ್ತಿ ಕಿತ್ಕೊಂಡು ಹೊರಗಡೆ ಹಾಕೋದು ಯಾವತ್ತೂ ದೇವರು ನಿಮಗೆ ಒಳ್ಳೇದಂತೂ ಮಾಡಲ್ಲ, ಓಕೆನಾ? ನೀವು ವಯಸ್ಸಾದ ಮೇಲೆ ನಿಮ್ಮ ಮಕ್ಕಳು ಸುಧಾ ಆ ರೀತಿ ಮಾಡಿದಾಗ ನಿಮಗೆ ಯಾವತ್ತೂ ಅರಿವಾಗುತ್ತೆ, ಓಕೆನಾ? ನೀವೊಂದು ಯೋಚನೆ ಮಾಡಿದ್ದೀರಾ, ನೀವು ಆ ರೀತಿ ಮಾಡಿದಾಗ ನಿಮ್ಮ ಮಕ್ಕಳು ನಿಮ್ಮನ್ನ ಆ ರೀತಿ ನಿಮ್ಮನ್ನು ದೂರ ಹಾಕ್ದಾಗ ಸ್ವಲ್ಪ ಅದನ್ನು ಯೋಚನೆ ಮಾಡಿ, ಥಿಂಕ್ ಮಾಡಿ ನೀವು, ಓಕೆನಾ? ಅದನ್ನೇ ಹೇಳೋದು ನಾನು. ತಂದೆ ತಾಯಿನ, ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ಳಿ, ಓಕೆನಾ? ಅವ್ರು ಚೆನ್ನಾಗಿ ಸಾಯೋವರೆಗೂ ನೋಡಿಕೊಂಡ್ರೆ, ಓಕೆನಾ, ಅವ್ರ ಪ್ರಾಪರ್ಟಿ ಎಲ್ಲ ಮಗಂಗೆ ಅಲ್ವಾ, ಸೊಸೆಗೆ ಅಲ್ವಾ? ನೆಕ್ಸ್ಟ್ ಪೀಳಿಗೆ ಅವ್ರು ಬರೋದು ಆಸ್ತಿ ಜಮೀನೆಲ್ಲ ಬರೋದು ನಿಮ್ಮ ಅತ್ತೆ ಮಾವರದೆಲ್ಲ ನಿಮ್ಮ ಮಕ್ಕಳಿಗೆ ಅಲ್ವಾ? ಯಾರು ಕೊಡ್ತಾರ? ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಅಲ್ವಾ ನಿಮ್ಮ ಮಕ್ಕಳು ನಿಮ್ಮ ಚೆನ್ನಾಗಿ ನೋಡ್ಕೊಳ್ಳೋದು. ಮತ್ತು ಗಂಡನ ಪ್ರಾಪರ್ಟಿ ಎಲ್ಲ ಬರೋದು. ಈಗಲೇ ಹೊರಗಡೆ ಹಾಕ್ಬಿಟ್ರೆ ದೇವರು ಭಾರಿ ಶಿಕ್ಷೆ ಅನುಭವಿಸ್ತೀರ, ಓಕೆನಾ? ನಿಮಗೆ ಅದು ಕರುಳು ಕಿರ್ಕನಲ್ವಾ ನಿಮಗೆ? ಚಿಂತೆ ಬರಲ್ವಾ? ನಮ್ಮ ಮಕ್ಕಳು ಹಿಂಗೆ ಆಗಿ ದೊಡ್ಡವರಾಗಿ ಸೊಸೆ ಬಂದರೆ ನಮ್ಮ ಮಕ್ಕಳು ದೂರ ಮಾಡಿದ್ರೆ ವಯಸ್ಸಾದ ಕಾಲದಲ್ಲಿ ನಾವು ಹೆಂಗೆ ದುಡ್ಕೊ ತಿನ್ನೋದು? ಅದನ್ನು ಸ್ವಲ್ಪ ಎಲ್ಲರೂ ಯೋಚನೆ ಮಾಡಬೇಕು. ಇನ್ನೊಂದು ವಿಚಾರ ಅದನ್ನು ಕೇಳಿದ್ದೀವಿ, ಅತ್ತೆ ಮಾವರು ಮತ್ತು ಸೊಸೆಗೆ ಮತ್ತು ಹಿಂಸೆ ಕೊಟ್ಟಿರೋದು, ಗಂಡ ಹಿಂಸೆ ಕೊಟ್ಟಿರೋದು, ಅದು ಪೇಪರೆಲ್ಲ ಓದಿವಿ, ಕಿರುಕುಳ ಕೊಟ್ಟಿರೋದು. ಎಲ್ಲರೂ ಆ ರೀತಿ ಇರೋದಿಲ್ಲ. ಒಂದು ಹೇಳ್ತೀನಿ, ಇದೊಂದು ನಾನು ಟಾಪಿಕ್ ವಿಡಿಯೋ ಮಾಡಿದ್ದು ಅಂತಂದರೆ, ಅತ್ತೆ ಮಾವನ ಯಾರು ಚೆನ್ನಾಗಿ ನೋಡೋದಿಲ್ವೋ ಅಂಥವ್ರು ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದು ಅದೊಂದು ವಿಡಿಯೋ ಟಾಪಿಕ್ ಮಾಡಿದೆ. ಇನ್ನೊಂದು ಟಾಪಿಕ್ ವಿಡಿಯೋ ಏನಪ್ಪ ಅಂತಂದರೆ, ಇನ್ನೊಂದು ಅತ್ತೆ ಮಾವರು ಸೊಸೆನ ಕಿರುಕುಳ, ಗಂಡ ಕಿರುಕುಳ ಕೊಡೋದು, ಇವೆಲ್ಲ ಪೇಪರ್ ಓದಿದ್ವಿ. ಮತ್ತು ಸೀಮೆಣ್ಣೆ ಹಾಕಿ ಸುಟ್ಟಿರೋದು ಹಿಂದಿನ ಕಾಲದೆಲ್ಲ ಅದೆಲ್ಲ ನಡೆದಿದೆ. ಅದೆಲ್ಲ ನಾನು ಚಿಕ್ಕ ಹುಡುಗಿ ಇದ್ದಾಗೆಲ್ಲ ನೋಡಿದ್ದೀನಿ. ಈಗ ಸೀಮೆಣ್ಣೆ ಹಾಕಿ ಸುಟ್ಟೋದೆಲ್ಲ ಈಗೆಲ್ಲ ಇಲ್ಲ. ಏನು ಅಂತಂದರೆ ಹೊಡೆಯೋದು, ಬಡಿಯೋದು, ನೇಣು ಹಾಕೋದು ತುಂಬ ಆಗಿದೆ. ಅತ್ತೆ ಮಾವ ಅದು ತುಂಬ ಆಗಿದೆ. ಅವೆಲ್ಲ ತಿಳಿಸ್ಬೇಕು. ಮತ್ತು ಇದೊಂದು ಹೇಳ್ತೀನಿ, ಆ ರೀತಿ ಅದನ್ನು ಸುಧಾ ಮಾಡಬೇಡಿ, ಓಕೆನಾ? ಸೊಸೆ ಬಂದವಳು ಅವಳು ಮಗಳು ಅಂತ ತಿಳ್ಕೊಳ್ಳಿ. ಅದೇ ನಿಮ್ಮ ಮಗಳು ಇನ್ನೊಬ್ರಿಗೆ ಮದುವೆ ಮಾಡಿಕೊಡ್ತೀರಾ, ನಿಮ್ಮ ಮಗಳು ಆ ರೀತಿ ಚಿತ್ರಹಿಂಸೆ ಅಲ್ಲಿ ಕೊಟ್ಟರೆ ನೀವೇನು ಮಾಡ್ತೀರಾ? ಅದೊಂದು ಬೇಕಲ್ವಾ? ಅದನ್ನು ನೀವು ಯೋಚನೆ ಮಾಡಬೇಕು. ಸೊಸೆಗೆ ಚಿತ್ರಹಿಂಸೆ ಕೊಡೋದು ಇಲ್ಲಿ, ಮತ್ತು ವರದಕ್ಷಿಣೆ ಕಿರುಕುಳ ಅವೆಲ್ಲ ಹಿಂದೆ ನಡೀತಿತ್ತು. ಈಗ ಸ್ವಲ್ಪ ಕಮ್ಮಿ ಆಗಿದೆ ವರದಕ್ಷಿಣೆ ಕಿರುಕುಳ. ಆ ರೀತಿ ಯಾರು ದಯವಿಟ್ಟುಗಳು ಅತ್ತೆ ಮಾವ ಅಂದರು ಇದೊಂದು ಮಾಡಲೇಬಾರ್ದು. ಈ ರೀತಿ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಮಗಳು ಹೆಂಗೆ ನೀವು ಚೆನ್ನಾಗಿ ಕೊಟ್ಟಿರ್ತೀರ ಅಲ್ಲಿ, ಇಲ್ಲೂ ಅಷ್ಟೇ ನಿಮ್ಮ ಮಗಳು ಥರ ಸೊಸೆನ ಮಗಳ ಥರ ನೀವು ನೋಡಿಕೊಂಡ್ರೆ ನಿಮ್ಮ ಮಗಳು ಅಲ್ಲಿ ಅಳಿಯನ ಹತ್ರ ಚೆನ್ನಾಗಿ ಇರ್ತಾರೆ. ಇದೊಂದು ಭಾವಿಸ್ತೀನಿ.
ಎಲ್ಲಿ ನಾವು ಚೆನ್ನಾಗೆಲ್ಲ ನಾವು ಬಂದವರೆಲ್ಲ ಬಾಂಧವ್ಯದಿಂದ ನಾವು ನೋಡ್ತೀವಿ, ಅಲ್ಲೇ ನಿಮ್ಮ ಮಕ್ಕಳು ಕೊಟ್ಟಿರ್ತಾರಲ್ಲ, ತುಂಬ ಚಿಂದಂಗೆ ನೋಡ್ಕೊತಾರೆ. ದೇವರು ಅಲ್ಲಿ ಸೃಷ್ಟಿ ಕೊಟ್ಬಿಡ್ತಾನೆ. ಏನು ಅಂದರೆ ಬೆನ್ನಿಂದ ಹುಟ್ಟುವಾಗ ಬರ್ದ್ಬಿಟ್ಟಿರ್ತಾನೆ, ನೀನೇನು ಕಷ್ಟ ಅನುಭವಿಸ್ತೀಯ, ನೀನೇನು ಒಳ್ಳೇದು ಮಾಡ್ತೀಯ, ನೀನು ಒಳ್ಳೆತನಕ್ಕೆ ನೀನು ದಾರಿ ಸಿಕ್ಕೇ ಸಿಗುತ್ತೆ ಹೋಗುವಂತ ಬರ್ದು ಕಳಿಸ್ಬಿಟ್ಟಿರ್ತಾನೆ ಬೆನ್ನಿಂದೆ. ಆದರೆ ನಮ್ಗೆ ಗೊತ್ತಾಗಲ್ಲ, ಹಣೆಯಲ್ಲೇ ಬರ್ದೇ ಕಳಿಸ್ಬಿಟ್ಟಿರ್ತಾನೆ. ಹೆಣ್ಣಾಗಲಿ ಗಂಡಾಗಲಿ ನೀವೆಲ್ಲ ಎಷ್ಟು ವರ್ಷ ನೀವು ಒಳ್ಳೇದು ಮಾಡ್ತೀರಾ, ಕೆಟ್ಟದ್ದು ಮಾಡ್ತೀರಾ, ನೀವು ಕೆಟ್ಟದ್ದು ಮಾಡೋಷ್ಟು ನೀವು ಅಷ್ಟು ಕಷ್ಟ ಅನುಭವಿಸ್ತೀರ, ಒಳ್ಳೇದು ಮಾಡಿದ್ರೆ ಇಷ್ಟ ಅನುಭವಿಸ್ತಾರೆ ಅಂತ ದೇವ್ರು ಬರ್ದ್ಬಿಟ್ಟಿದ್ದಾನೆ. ಅದು ಯಾರು ಕಂಡಿಲ್ಲ, ಅದು ಬ್ರಹ್ಮಂಗೆ ಗೊತ್ತದು ಬರ್ದಿರೋದು. ಅದಕ್ಕೇ ಎಲ್ಲರೂ ಏನಪ್ಪ ಅಂತಂದರೆ ಒಳ್ಳೇದ ಮಾಡಿ, ಸೊಸೆನ ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನೊಂದು ಅತ್ತೆ ಮಾವನ ನೀವು ಅಷ್ಟೇ, ಸೊಸೆ ಆದ ಬಂದವರು ಗಂಡನ ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ಳಿ, ಊಟ ಮಾಡೋಕ್ಕೆ ಕೇಳಿದ್ದನ್ನು ಕೊಡಿ, ಓಕೆನಾ. ಅವ್ರು ಏನು ಕೇಳ್ತಾರೆ, ಒಂದು ತುತ್ತು ಊಟ ಕೇಳ್ತಾರೆ, ಮೂರೊತ್ತು, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಮೂರೊತ್ತು ಊಟ ಕೇಳ್ತಾರೆ. ಮನೇಲಿ ಇರ್ತೀರ ನೀವು, ಯಜಮಾನ್ರು ನೀವೇನು ದುಡಿಯೋದು ಬೇಡ, ಕೆಲವು ನೀವೇನು ದುಡಿಯೋದು ಬೇಡ, ನೀವು ಮನೇಲೇ ಇರ್ರಿ ಅಂತ ವೈಫ್ ವೈಫ್ ಅಂತ ಬಿಟ್ಟಿರ್ತಾರೆ. ಯಾಕೆ ನಮ್ಮ ಅಪ್ಪ ಅಮ್ಮ ಇದ್ದಾರೆ ನೋಡ್ಕೊಂಡಿರಲಿ, ದುಡಿಯೋ ಇರೋ ನಾವು ಗಂಡಸಿದ್ದೀನಿ, ದುಡಿಯೋ ಗಂಡಸ ನಾನಿದ್ದೀನಿ, ದುಡ್ಡು ತಗೊಬಂದು ಹಾಕ್ತೀನಿ ಅಲ್ವಾ. ಗಂಡ ಅಕಸ್ಮಾತ್ ಏನಾರು ಹಿಂಗೆ ಜಗಳ ಆದ್ರೂ ತಂದೆ ತಾಯಿನೂ ಸೊಸೆ ಆದವರು ಅವರು ಸ್ವಲ್ಪ ತಿದ್ದಿ ಬುದ್ಧಿ ಹೇಳಬೇಕು. ಇಲ್ಲ ರೀ ಅವ್ರ ಅಪ್ಪ ಅಮ್ಮ ಇದ್ದಂಗೆ ಅವರು ಚೆನ್ನಾಗಿ ನೋಡಬೇಕು, ಅವ್ರನ್ನೂ ಪ್ರೀತಿ ಮಾಡಬೇಕು, ಇದು ಮಾಡ್ಬೇಕು, ಆ ರೀತಿ ಮಾಡಬೇಡ್ರಿ ಅಂದಾಗ ಗಂಡನಿಗೆ ನಮ್ಮ ತಂದೆ ತಾಯಿ ಮೇಲೆ ಅಷ್ಟು ಪ್ರೀತಿ ಇತ್ತು, ನಾವು ಅಷ್ಟೆಲ್ಲ ಜಗಳನು ನಮ್ಮ ಮನೆಯವರು ಇಷ್ಟೆಲ್ಲ ಮಾಡ್ತಿದ್ರಲ್ಲ, ಭಾರಿ ಗ್ರೇಟು. ನಿಮಗೂ ಒಳ್ಳೆ ಏನು ಅಂತಂದರೆ ನಿಮಗೆ ಜ್ಞಾನೋದಯ ಆಗುತ್ತೆ, ಓಕೆನಾ. ಬಂದವ್ರು ಸೊಸೆ 100ಕ್ಕೆ ಒಂದು ಇಬ್ಬರು ಅಂತ ಹೇಳ್ತೀನಿ ಈ ರೀತಿ ಬಂದವರು, ಓಕೆನಾ. ಮಾವನ ಮತ್ತು ಅತ್ತೆನ ಮತ್ತು ಜಗಳ ಮಾಡಿ ಇದು ಮಾಡೋರು ಅಂಥವ್ರು ಎಲ್ಲ ಸ್ವಲ್ಪ ಏನು ಅಂತಂದರೆ ತುಂಬ ಜನ ಇದ್ದಾರೆ. ಅದರಲ್ಲಿ 10 ಜನದಲ್ಲಿ ಇಬ್ಬರು ಮಾತ್ರ ಚೆನ್ನಾಗಿದ್ದಾರೆ. 10%ಅಲ್ಲಿ 2% ಮಾತ್ರ ಚೆನ್ನಾಗಿ ನೋಡ್ತಾರೆ ಅತ್ತೆ ಮಾವನ. ಇನ್ನು 8% ಯಾವುದೂ ಇಲ್ಲ. ಯಾಕೆಂದರೆ ನಾವು ಕಣ್ಣಿಂದ ನೋಡ್ತೀವಲ್ಲ, ಎಲ್ಲ ಕಣ್ಣಿಂದ ನೋಡಿದ್ವಿ, ಪೇಪರ್ ಓದಿದ್ದೀವಿ, ತುಂಬ ಎಲ್ಲ ಕೇಳ್ಪಟ್ಟಿದ್ದೀವಿ. ಆ ರೀತಿ ಆಗಬಾರ್ದು, ಓಕೆನಾ. ಎಲ್ಲ ಅತ್ತೆ ಮಾವ ಅಂತಂದರೆ ತಂದೆ ತಾಯಿ ಸ್ಥಾನ ಇದ್ದಂಗೆ, ಅದನ್ನ ತುಂಬಿಕೊಡಿ. ನಿಮ್ಮ ತಂದೆ ತಾಯಿ ಅತ್ತೆ ಮಾವನ ನೀವು ತಂದೆ ತಾಯಿ ಸ್ಥಾನ ಅಂತ ನೋಡಿದ್ರೆ ನಿಮ್ಮ ಅಣ್ಣಂದಿರು ಅತ್ತಿಗೆಯಾಗಿ ಬಂದಿರ್ತಾರಲ್ಲ, ಅವರು ಅಲ್ಲಿ ಚೆನ್ನಾಗಿ ನೋಡ್ತಾರೆ, ಓಕೆನಾ. ಅವರಲ್ಲಿ ಚೆನ್ನಾಗಿ ನೋಡಬೇಕು ಅಂದರೆ ನೀವಿಲ್ಲಿ ಚೆನ್ನಾಗಿರಬೇಕು. ಆ ರೀತಿನೂ ಸುಧಾ ನಗ್ನಗ್ತಾ ಆ ರೀತಿ ಚೆನ್ನಾಗಿದ್ದಾರೆ. ಅತ್ತೆ ಮಾವನ ಕಡೆನೂ ಚೆನ್ನಾಗಿದ್ದಾರೆ, ಅಪ್ಪ ಅಮ್ಮನ ಕಡೆನೂ ಸೊಸೆ ಅಣ್ಣಂದಿರು ಎಲ್ಲ ಚೆನ್ನಾಗಿ ಇದು ಅಣ್ಣ ಅತ್ತಿಗೆ ಎಲ್ಲ ಚೆನ್ನಾಗಿದ್ದಾರೆ, ಓಕೆನಾ. ಎಲ್ಲ ಏನು ಅಂತಂದರೆ ಒಳ್ಳೆ ರೀತಿನ ಬೆಳೆಸಿ, ಓಕೆನಾ. ಎಲ್ಲರೂ ಚೆನ್ನಾಗಿ ಸಾಕಿ ಎಲ್ಲರೂ ನೋಡ್ಕೊಂಡು ಹೋಗಿ, ಓಕೆನಾ. ನಾವು ದೇವರು ಸೃಷ್ಟಿ ಏನಕ್ಕಪ್ಪ ಅಂತಂದ್ರೆ ಕಷ್ಟ ಸುಖ ಎಲ್ಲ ಅನುಭವಿಸ್ಕೊಳಪ್ಪ, ನೀನೇ ಎಲ್ಲ ಒಳ್ಳೇದು ಮಾಡ್ಕೊಂಡು ಹೋಗು ಅನ್ನೋದು ಭೂಮಿ ಬಿಟ್ಬಿಟ್ಟಿದ್ದಾನೆ, ಓಕೆನಾ. ನಾವು ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು, ಕೆಟ್ಟದನ್ನು ಯಾವುದು ಮಾಡಬಾರ್ದು, ಓಕೆನಾ. ಹೆಂಗೆ ಮುಂದಕ್ಕೆ ಯಾವತ್ತು ಕಾಲ ಮುಂದೆ ಹೋಗ್ತಾ ಇರ್ತಾ ಹೊರತು ಹಿಂದೆ ಬರಬಾರ್ದು, ಮುಂದೆನೇ ನಾವು ಹೋಗ್ಬೇಕು, ಓಕೆನಾ. ಭೂಮಿ ಮೇಲೆ ಹುಟ್ಟಿದ್ದೀವಿ, ಓಕೆನಾ. ನಾವು ಚೆನ್ನಾಗೆ ಪ್ರಕೃತಿ ಮುಂದೆ ಚೆನ್ನಾಗಿ ಬದುಕೊಂಡು ಬಾಳ್ಕೊಂಡು ಹೋದರೆ ಎಷ್ಟು ಖುಷಿ ಅಲ್ವಾ? ಹುಟ್ಟು ಸಾವು ಇದ್ದೇ ಇರ್ತದೆ. ನಾವು ಸಾಯೋಷ್ಟರಲ್ಲೇ ಚೆನ್ನಾಗಿ ಎಲ್ಲರನ್ನೂ ನೆಮ್ಮದಿಯಿಂದ ಪ್ರೀತಿಯಿಂದ ನೋಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಪೀಳಿಗೆಯಲ್ಲಿ ನಮ್ಮ ಜನ್ಮ ಇದ್ದರೆ, ಒಳ್ಳೆ ಜನ್ಮ, ನಮ್ಮ ಒಳ್ಳೇದೇನಾರು ಮಾಡಿದರೆ ನೆಕ್ಸ್ಟ್ ಜನ್ಮ ಮನುಷ್ಯರಾಗಿ ಹುಟ್ಟು ಬರ್ಬೋದಲ್ವಾ ಒಳ್ಳೆ ರೀತಿಯಲ್ಲಿ. ಆ ಭಗವಂತ ಕೊಟ್ಟೇ ಕೊಡ್ತಾನೆ ಫ್ರೆಂಡ್ಸ್, ಓಕೆನಾ? ಹಾಂ, ನಾನು ಇಷ್ಟೊತ್ತು ಗೊತ್ತಿರೋಷ್ಟು ನಾನು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಒಂದು ವೀಡಿಯೋ ಮಾಡಿ ಹಾಕ್ಬೇಕಾಯ್ತು, ಒಂದು ವೀಡಿಯೋ ಮಾಡಿದ್ದೀನಿ ಫ್ಯಾಮಿಲಿದು ಫ್ರೆಂಡ್ಸ್, ಓಕೆನಾ? ಯಾರು ಅಷ್ಟೇ ಕೈ ಮುಗಿದು ಕೇಳ್ಕೊತೀನಿ ಎಲ್ಲರಿಗೂ, ಯಾರನ್ನೂ ಅತ್ತೆ ಮಾವನ ತಂದೆ ತಾಯಿ ಸ್ಥಾನದಲ್ಲಿ ನೋಡಿ ಹೊರಗಡೆ ಹಾಕಬೇಡಿ. ಯಾರ ಮಾತು ಕೇಳ್ಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆಂದರೆ ಅವ್ರ ಪ್ರಾಪರ್ಟಿಯಲ್ಲಿ ನೀವು ಇರ್ತೀರ, ನೀವು ಸೊಸೆಗೆ ಹೋಗಿದ್ರೆ ಓಕೆ, ಆ ಪ್ರಾಪರ್ಟಿಲಿ ನೀವು ಇರ್ತೀರ, ಓಕೆನಾ? ಅದು ಪ್ರಾಪರ್ಟಿ ನಿಮ್ಮ ಮಕ್ಕಳು ಬರಬೇಕು ಅಂದರೆ ಅದು ಭಿಕ್ಷೆಯಾಗಿ, ಓಕೆನಾ? ಗಂಡನ ಕಡೆಯಿಂದ ಭಿಕ್ಷೆಯಾಗಿ ಬರುತ್ತೆ. ಚೆನ್ನಾಗಿ ನೋಡ್ಕೊಳ್ಳಿ, ಪ್ರೀತಿ ಮಾಡಿ, ಓಕೆನಾ? ಮತ್ತು ಅತ್ತೆ ಮಾವಂದಿರು ಸೊಸೆನೂ ಚೆನ್ನಾಗಿ ನೋಡ್ಕೊಳ್ಳಿ. ಸೊಸೆ ಚೆನ್ನಾಗಿ ಬಂದಿರುವಾಗ ವರದಕ್ಷಿಣೆ ಕಿರುಕುಳ ಇದು ಯಾವುದು ಅಂತೂ ಮಾಡೋಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಅವ್ರನ್ನೂ ಸೊಸೆ ಮಗಳು, ನೀವು ಮಗಳು ಹೆಂಗೆ ಕೊಟ್ಟಿರ್ತೀರ ಆ ರೀತಿ ಇವಳು ಮಗಳು ಅಂತ ತಿಳ್ಕೊಂಡು ನೀವು ಪ್ರೀತಿ ಮಾಡ್ಕೊಂಡು ಚೆನ್ನಾಗಿ ಅವ್ರನ್ನ ನೋಡಿ, ಓಕೆನಾ? ಹಾಂ, ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ನಾನು ಗೊತ್ತಿರೋಷ್ಟು ವೀಡಿಯೋ ಮಾಡಿದ್ದೀನಿ, ಓಕೆನಾ? ನಾನು ಮಾಡಿರೋ ವೀಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕೊಂಡು, ತಣ್ಣೀರು ಬಟ್ಟೆಗೆ ಹೊಟ್ಟೆಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ಈ ವಿನಂತಿಯನ್ನು ನಾನು ಕೋರ್ತಾ ಇದ್ದೇನೆ, ಓಕೆನಾ ಫ್ರೆಂಡ್ಸ್? ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ? ಇದು ನಮ್ಮ ಇಡೀ ಕರ್ನಾಟಕ ಎಲ್ಲ ತಿಳಿಲಿ ನಾನು ಮಾಡಿರೋ ವಿಡಿಯೋ. ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸ್ಬಿಡಿ ಅಂತ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.